ಹಾಂ, ಯಾಕೆ ಚುಮ್ಮಿ? ಹಾಂ, ಬರ್ಕೊಳ್ಳೋದೆಲ್ಲ ಮುಗೀತನ? ಹೊಂಟ್ರನ? ಯಾಕ್ಲೇ ಚಿಂಟೆ, ಮುಗಿತನ ಬರೀದಲ್ಲ ಮಗನ?
ಹ್ಞೂ ರೀ ಅಜ್ಜರ, ಎಲ್ಲ ಬರೀದೆಲ್ಲ ಮುಗೀತ್ರಿ, ಹೋಮ್ವರ್ಕ್ ಎಲ್ಲ ಮಾಡೀವ್ರಿ. ಹಿಂಗೆ ಮನೆಗೆ ಹೋಗಾಕತ್ತಿದ್ನಿ ರೀ, ಹಿಂಗಾಗಿ ಬಿಟ್ಟು ಬರ್ತೀನಿ ಅಂತಂದು ಚಿಂಟು ಅಂದ್ರಿ, ಅದಕ್ಕೆ ನಿಂತೀನಿ ನೋಡ್ರಿ.
ಹಾಂ, ಏ ತಡಿ ತಡಿ, ಬೇಡ ತಂಗಿ, ನಾ ಬಿಟ್ಟು ಬರ್ತೀನಾಳ. ಹ್ಞೂ, ಅವೇನು ಬಿಡೋದು ಬೇಡ, ನಾ ಬಿಟ್ಟು ಬರ್ತೀನಿ ನಡಿ.
ಯಜ್ಜ ಬೇಡ, ಆಕಿ ನನ್ನ ಫ್ರೆಂಡ್ ಏನ, ನಾ ಬಿಟ್ಟು ಬರ್ತೀನಿ. ಅಲ್ಲಿ ಮನಿ ಮಠ ಹೋಗಿ ಬಿಟ್ಟು ಬರ್ತೀನಿ.
ಏ ಆಕಿ ನಿನ್ನ ಫ್ರೆಂಡ್ ಆದ್ರ ಮಗನ, ಅವ್ರ ಅಪ್ಪ ನನ್ನ ಫ್ರೆಂಡ್ ಏನ. ನಾ ಹೋಗಿ ಬಿಟ್ಟು ಒಂದು ಕಪ್ ಚಾ ಕುಡ್ದು ಅವನ ಜೊತೆ ಮಾತಾಡಿ ಬರ್ತೀನಿ, ನೀ ಸುಮ್ಮರು ಮಗನ. ಅಲ್ಲೇ ನಾಯಿ ಭಾಳ ಇರ್ತಾವ ದಾರ್ಯಾಗ, ನೀನು ಹಿಡ್ಕೊಂಡು ತಿಂದು ಅಂದ್ರೆ ನೋಡು ಮಗ, ನಾಯಿ ಅಂದ್ರೆ ಮಗ ಒಂದು ಕಿಲೋಮೀಟ್ರ್ ಓಡ್ತಾನ, ಮತ್ತು ಬಿಟ್ಟು ಬರ್ತಾನ ಬಿಟ್ಟು ಬರ್ತಾನ.
ತಾತ ನನಗ ಸುಮ್ಮ ಸಿಟ್ಟು ತರ್ಸಕೋಬೇಡ. ಆಕೆ ನಾ ಕರ್ದಿನಂತ ಬಂದಾಳ ಮನಿಗೆ ಹೋಮ್ವರ್ಕ್ ಮಾಡಕ, ನೀ ಕರ್ದಿ ಅಂತಲ್ಲ. ನಾನ ಬಿಟ್ಟು ಬರ್ತೀನಿ, ನೀನ ನನ್ನ ಜೊತೆ ಬರಬೇಡ, ನನ್ನ ಹಿಂದೆ ಬರಬೇಡ, ನನ್ಗೇನು ಇದನ್ನ ಮಾಡಬೇಡ.
ಚಿಂಟು ಹೋಗ್ಲಿ ಬಿಡ.
ತಂಗಿ, ನಾ ಬಿಟ್ಟು ಬರ್ತೀನಿ ತಡಿ ನೀನು.
ಹಾಂ, ಇಲ್ಲ ನೋಡ್ರಿ ಅಜ್ಜರ್, ನಾನು ಚಿಂಟುನ್ ಜೊತೆ ಹೋಗ್ತೀನಿ ನೋಡ್ರಿ. ಏನು ನಾ ಇರುದಿಲ್ಲ ನೋಡ್ರಿ, ನಾ ಇರ್ತೀನಿ ನೋಡ್ರಿ.
ಹ್ಞೂ, ಹೌದಾ? ಹ್ಞೂ ಸರಿ ಆತಳ, ಹುಷಾರಾಗಿ ಹೋಗಿ ಬಾವ. ಆಗ ಆಮೇಲೆ ನಿಮ್ಮ ಅಪ್ಪನ ಕೇಳಿನಂತ ಹೇಳು, ಮನೆಗೆ ಹೋಗೋಣ.
ಹ್ಞೂ ಆಯ್ತು ನೋಡ್ರಿ ಅಜ್ಜಾರ, ಆಯ್ತು ನೋಡ್ರಿ, ಕೇಳ ಹೇಳ್ತ ನೋಡ್ರಿ.
ಹಾಂ ಹಾಂ ತಂಗಿ, ಮತ್ತೆ ಅವಾಗ ಅವಾಗ ಬರ್ಕೋತಿರವ ಏನ? ನೀ ಬರ್ಕೋತಿದ್ರೆ ಇವ್ ಚಂದಾಗ ಹೋಮ್ವರ್ಕ್ ಗಿಮ್ವರ್ಕ್ ಮಾಡೋದು, ಶಾಲಿಗೆ ಹೋಗೋದು ಮಾಡ್ತಾನ. ಇಲ್ಲ ಅಂದ್ರೆ ಹಂಗೆ ಮಗ ಎಲ್ಲಾರ ಹಳ್ಳಕ್ಕೆ ಅಡ್ಡಾಡಿನ, ಅಲ್ಲಿ ತಿಪ್ಪಿ ಗಿಪ್ಪಿ ಅಡ್ಡಾಡಿನ ಅಂತಂದು ಓಡಾಡ್ತಾನ ಮಗ. ಏನು ಅವಾಗ ಅವಾಗ ಬರ್ಕೋತಿರವ ನೀನು?
ಹ್ಞೂ ರೀ ಅಜ್ಜಾರ, ಆಯ್ತು ನೋಡ್ರಿ.
ಹ್ಮ್ ಅಡ್ಡಾಡ್ಕೋತಿರ್ತೀನಿ ತಿಪ್ಪಿ ಗಿಪ್ಪಿ. ನಾ ಎಲ್ಲ ಅಡ್ಡಾಡಿನ ಅದ ತಿಪ್ಪಿ ಗಿಪ್ಪಿ. ಸುಮ್ಮ ಏನಾರ ಹೇಳಕ್ ಹೋಗ್ಬೇಡ ನಮ್ಮ ಫ್ರೆಂಡ್ ಮುಂದೆ ನೀನು.
ಆತ ಆತ ಹೋಗ, ಯಾಕೆ ಕನ್ಯಾಕ ಹಂಗೆ ನಿಗ್ರೇಶ್ ನೋಡಾಕತ್ತಿ? ಹೋಗಿ ಹೋಗಿ ಬಿಟ್ಟು ಬರೋಗಾಕಿ, ಟೈಮ್ ಆತು, ಆರ ಆರೂವರೆ ಆತು ನೋಡು, ಹೋಗಿ ಪಟ ಪಟ ಹೋಗು.
ಹಾ ಆಯ್ತಾ, ಹೋಗ್ತೀನ. ಚುಮ್ಮಿ, ನಿಮ್ಮ ಮನೆಗೆ ಇದ ದಾರಿ ಅದಲ್ಲ, ಇದ ಸನಿ ಪಕ್ಕತ್ತದಲ್ಲ?
ಹ್ಞೂ ಪ್ರಶಾಂತ, ಇದಾಳ, ನನಗೆ ಗೊತ್ತೈತೆ, ಬಾ ಬಾ ಹೋಗುನ್ ಬಾ.
ಹಾ ಅದಕ್ಕೆ ಕೇಳೀನಿ. ಮತ್ತೆ ಎಲ್ಲರ ದಾರಿ ತಪ್ಪಿ ಬಿಡುವಾರ ನಾವು. ಮತ್ತೆ ಅದನ್ನ ಹಿಡ್ಕೊಂಡು ನಮ್ಮ ಅಜ್ಜ ನನಗೆ ಭಾಳ ಸಹಾಯ ಮಾಡ್ತಾನ.
ಹೇ ಇಲ್ಲಳ ಚಿಂಟು, ಇದ ದಾರಿ.
ಅದನ್ನ ನಡಿ ನಡಿ. ಅಯ್ಯೋ ಚ- ಚುಮ್ಮಿ, ನೋಡೋದಿಲ್ಲ ನಾಯಿ ಯಪ್ಪ.
ಹೌದಲ್ಲ ಚಿಂಟು, ಹ್ಞೂ ಯಾ ನಮೂನೆ ಐತಿ ನಾಯಿ ನೋಡಾಕ ಇದ್ರ ಏನು ಮಾಡೋದು ಈಗ?
ಅಯ್ಯೋ ಏನ್ ಮಾಡೋದೀಗ? ಹ್ಮ್ ಚುಮ್ಮಿ, ಓ- ಓಡೋಣ.
ಅಯ್ಯೋ ಚಿಂಟು, ಒಟ್ಟ ನಾಯಿ ಬೆನ್ನು ಹತ್ತಾಗ ಒಟ್ಟ ಓಡಾಕ ಹೋಗ್ಬಾರ್ದು ಏನು, ಸುಮ್ಮನೆ ನಿಂದ್ರ ನೋಡುನು ಏನಾಕತಿ.
ಆ ಸುಮ್ಮನೆ ನಿಂದ್ರದ? ನಾವು ಸುಮ್ಮನೆ ನಿಂದ್ರೊಳಗ ಅದು ನಮ್ಮ ಮೈ ಮ್ಯಾಗ ಹಾರ್ತಂದ್ರ?
ಸುಮ್ಮಿರು ಚಿಂಟು, ಹೆದರ್ಸ್ಬೇಡ, ಮೊದಲೇ ಹೆದರಾಕತ್ತೀನಿ ನಾನು. ಹಾಂ ಚಿಂಟು, ಸ್ವಲ್ಪ ಹುಷ್ ಹುಷ್ ಅನ್ ಹೊಕ್ಕತಿ.
ಆ ಉಶ್ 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 ಒಲಿವಾನ ಕಡಿತಂದ್ರ ಉಶ್ ಉಶ್ ಅನ್ಕೊಡ್ದ.
ಅಯ್ಯೋ, ಏನು ಕಡಿದಿಲ್ಲ, ಹೋಗ ಅನ್, ಹೋಗು, ಹುಷ್ ಹುಷ್ ಅನ್.
ಉಶ್ ಉಶ್ ಉಶ್. ಚುಮ್ಮಿ, ಇದೆಲ್ಲ ಉಶ್ ಉಶ್ ಅಂದ್ರೆ ಹೋಗೋದಿಲ್ಲ, ತಡಿ ಮಾಡ್ತೀನಿ.
ಏನು ಮಾಡ್ತಿ?
ಕಲ್ಲು ಕಲ್ಲ ಹೋಗದ್ರ ಹೋಗೇ ಬಿಡ್ತೈತಿ. ಹ್ಮ್ ತಗೋ, ಹ್ಮ್ ತಗೋ. ಅಕ್ಕ ಗೊತ್ ನೋಡಿ ಹೆಂಗ್ ಎದ್ರಕೊಂತ ಓಡ್ಕೊಂತ ಹೋತ್.
ಹುಷಪ್ಪ, ಅಂತೂ ಇಂತೂ ನಾಯಿ ಹೋತ. ಹ್ಞೂ, ಬಾ ಚಿಂಟು, ಇಲ್ಲೇ ಆಯ್ತು ಬಾ, ಮನೆ ಭಾಳ ದೂರ ಇಲ್ಲ.
ಹಾ, ನಡಿ ಚುಮ್ಮಿ, ನಡಿ ಹೋಗೋಣ ನಡಿ.